ಮನಸ್ಸು ಹೊಲಸಾದದ್ದಕ್ಕ ಶಾಪಕ್ಕೆ ಗುರಿಯಾದಂಥ ರೇಣುಕಾ ತಾಯಿ ಏಕನಾಥ ಹಾಗೂ ಜೋಗಿನಾಥರ ಆಶೀರ್ವಾದದಿಂದ ಮತ್ತೆ ಶರೀರ ಮೊದಲು ಹೇಗಿತ್ತು ಅಷ್ಟೇ ತೇಜ ಪುಂಜವಾಗಿ ಹೊಳ್ಯಾಕತ್ತು. ಆ ಮಹಾತ್ಮರ ದರ್ಶನ ಮಾಡಿಕೊಂಡು ತಾಯಿ ಮರಳಿ ಆಶ್ರಮಕ್ಕೆ ಬರ್ತಾಳೆ. ಆ ಬರೋದನ್ನ ನೋಡಿ ಏನು ಅಗಲಿದ್ರಲ್ಲ, ಯಾಕ ರೇಣುಕಾ ಯಾವಾಗ ಆಶ್ರಮ ಬಿಟ್ಟು ಹೋಗಿದ್ಲೋ ಆಶ್ರಮದ ಕಳೆನೇ ಹೋಗಿಬಿಟ್ಟಿತ್ತು. ಯಾಕ ಬಂದಂತ ಅತಿಥಿ ಸತ್ಕಾರ, ಅಲ್ಲಿದ್ದವರಿಗೆ ಎಲ್ಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಲ್ಲ, ಆ ತಾಯಿಯನ್ನ ಅಗಲಿದಂತ ಅಲ್ಲಿ ಸತ್ಪುರುಷರೇನಿದ್ರೋ ಅವರು ತಾಯಿ ಬರೋದನ್ನ ನೋಡಿ ಇಷ್ಟು ಸಂತೋಷ ಆಯ್ತು. ಬಂದು ಕೈ ಮುಕ್ಕೊಂಡು ಯಾರೋ
ತಾಯಿ ಜಮದಗ್ನಿಯ ಎದುರಿಗೆ ನಿಂತಾಳ. ಆದರೆ ಜಮದಗ್ನಿ ಮಹರ್ಷಿಯ ಸಿಟ್ಟು ಕಡಿಮೆ ಆಗಿಲ್ಲ. ಕ್ರಮ ತಪ್ಪಿ ನಡೆಯುವುದರಿಂ ಕಷ್ಟಮಿನ್ನುಂಟೆ. ಬದುಕಿನೊಳಗೆ ಬರಬಾರದಂಥ ಕಷ್ಟಗಳು ನಮಗೆ ಸುಮ್ಮನೆ ಬರಲ್ಲ. ಬದುಕಿನೊಳಗೆ ಏನಾದರೂ ತಪ್ಪಿಗೆ ಶಿಕ್ಷೆಯನ್ನು ನಾವು ಅನುಭವಿಸಲೇಬೇಕಾಗ್ತದೆ. ಅದಕ್ಕೆ ಒಬ್ಬರ ಮನಸ್ಸು, ಒಬ್ಬರ ಮನೆಗೆ ಎಂದೂ ನಾವು ಘಾತ ಮಾಡಲಿಕ್ಕೆ ಹೋಗಬಾರ್ದು. ಅದು ಮಹಾಪಾಪ. ಯಾವಾಗ ಜಮದಗ್ನಿ ರೇಣುಕಾ ದೇವಿ ಬಂದಿರತಕ್ಕಂಥದ್ದನ್ನು ನೋಡಿ ಮತ್ತೆ ಕೋಪದಿಂದ ಕಣ್ಣಿನಿಂದ ಉಗ್ರ ರೂಪವನ್ನು ತಾಳಿ ಆ ತಾಯಿಯನ್ನು ನೋಡಿ, ಮತ್ತೆ ನೀನು ಬಂದೆಯಾ, ನಿನ್ನ ತಪ್ಪಿಗೆ ಈಗಾಗಲೇ ಶಿಕ್ಷೆಯಾಗಿದೆ, ಮರಳಿ ಮತ್ತೆ ಬಂದಿದ್ದೀಯಲ್ಲ, ಈಗ ನಿನ್ನ ಜೀವ ಸಹಿತ ನಾನು ಉಳಿಸೋದಿಲ್ಲ ಅಂತಾರ ಯಾರು ಜಮದಗ್ನಿ ಋಷಿ. ಅಂದು ಉಗ್ರ ರೂಪವನ್ನು ತಾಳಿ ತನ್ನ ಮಗನಾಗಿರತಕ್ಕಂಥ ಮೊದಲನೆಯ ವಸು ಅನ್ನುವಂಥ ಮಗನನ್ನ ಕರಿತಾನ. ಯಾವ ತಪ್ಪನ್ನ ಈಕೆ ಮಾಡಿದ್ದಾಳಲ್ಲ, ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ಇದು ತಂದೆಯ ಆಜ್ಞೆಯದ, ನಿನ್ನ ತಾಯಿಯ ರುಂಡವನ್ನು ಕತ್ತರಿಸಬೇಕು ಅಂತ ಮಗನಿಗೆ ಆಜ್ಞೆ ಮಾಡಿದ ಜಮದಗ್ನಿ. ನಾವು ಎಷ್ಟು ತಪ್ಪು ಮಾಡ್ತೀವ್ರಿ ಜೀವನದೊಳಗೆ, ಎಷ್ಟು ಜನರಿಗೆ ನೋವು ಕೊಟ್ಟಿವಿ, ಎಷ್ಟು ಮನೆತನಕ್ಕೆ ಕೆಟ್ಟದ್ದು ಮಾಡಿವಿ. ಆ ತಪ್ಪಿಗೆ ಶಿಕ್ಷೆ ಇಲ್ಲ ಅಂತ ತಿಳ್ಕೊಬೇಡ್ರಿ, ಆ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗ್ತದೆ.
ತನ್ನ ಹಿರಿಯ ಮಗನಾಗಿರತಕ್ಕಂಥ ವಸುವನ್ನ ಕರೆದಾಗ ಹಿರಿಯ ಮಗ ಬಂದು ಕೈ ಮುಕ್ಕೊಂಡು ನಿಂತು ತಂದೆಗೆ ಯಾಕ ಎದುರಾಡುವಂತಿಲ್ಲ, ವಿನಯದಿಂದ ಕೇಳ್ತಾನ ತಂದೆಯಲ್ಲಿ, ಅಪ್ಪ, ಜನ್ಮ ಕೊಟ್ಟಿರತಕ್ಕಂಥ ತಾಯಿ ನನ್ನನ್ನು ಒಂಬತ್ತು ತಿಂಗಳು ತನ್ನ ಗರ್ಭದೊಳಗೆ ಹೊತ್ತು ನನಗೆ ಜನ್ಮ ಕೊಟ್ಟು ನನಗೆ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿರ್ತಕ್ಕಂಥ ತಾಯಿಯನ್ನು ನೀನು ಕೊಲೆ ಮಾಡುವಂತೀಯಲ್ಲಪ್ಪ, ಇದಕ್ಕೆ ನಾನು ಯಾವ ನರಕಕ್ಕೆ ಹೋಗಬೇಕಾಗ್ತದ, ಸರ್ವತಾ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಆವಾಗ ಜಮದಗ್ನಿಗೆ ಮತ್ತೆ ಸಿಟ್ಟು ಬರುತ್ತದೆ. ಎಲ್ಲೋ ಪಾಪಿಷ್ಟ, ತಂದೆಯ ಮಾತನ್ನ ಪಾಲಿಸಬೇಕಾದದ್ದು ಮಗನ ಕರ್ತವ್ಯ ಅಂತ ಸಿಟ್ಟಿನಿಂದ ಉರಿಗಣ್ಣನ್ನು ಬಿಟ್ಟಾಗ ಆ ಮಗ, ಹಿರಿಯ ಮಗ ವಸು ಅನ್ನುವಂಥವನು ಕೂಡ ಅಲ್ಲಿ ಸುಟ್ಟು ಭಸ್ಮಾಗಿ ಹೋಗಿಬಿಡ್ತಾನೆ. ನಂತರ ಎರಡನೆಯ ಮಗನನ್ನು ಕರೀತಾನೆ. ಅವನಿಗೂ ಅದೇ ಆಜ್ಞೆಯನ್ನು ಮಾಡಿದಾಗ ಅವನು ಕೂಡ ಒಪ್ಪೋದಿಲ್ಲ. ಅಪ್ಪ, ನನ್ನಿಂದ ಇದು ಸರ್ವತಾ ಸಾಧ್ಯ ಇಲ್ಲ, ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಈ ಕೆಲಸವನ್ನು ನಾನು ಮಾಡೋದಿಲ್ಲ ಅಂತಂದಾಗ ಎರಡನೆಯ ಮಗನನ್ನೂ ಮುಗಿಸಿದ್ದ ಜಮದಗ್ನಿ. ನಂತರ ಮೂರನೆಯ ಮಗನಿಗೆ ಆಜ್ಞೆ ಮಾಡ್ತಾನ. ಆ ಮಗನು ಕೂಡ ತಂದೆಯ ಮಾತಿಗೆ ಒಪ್ಪೋದಿಲ್ಲ. ನನ್ನ ತಾಯಿ ನನಗಷ್ಟೇ ಅಲ್ಲ, ಎಷ್ಟೋ ಜನ ಅತಿಥಿಗಳು ಮಹಾತ್ಮರು ಬಂದರೆ ಅವರಿಗೆ ಅನ್ನ ಪೂರ್ಣೆಯಾಗಿ ಉಣಿಸಿ ಪುಣ್ಯ ಕೆಲಸ ಮಾಡಿದಂಥ ಅಂಥ ತಾಯಿಯನ್ನು ನಾನು ಕೊಲೆ ಮಾಡೋದಂದ್ರೆ ಸರ್ವತ ನನ್ನಿಂದ ಸಾಧ್ಯ ಇಲ್ಲ ಅಂತ ಮೂರನೆಯ ಮಗನು ಹೇಳಿದಾಗ ಅವನನ್ನು ಕೂಡ ಯಾರು ಜಮದಗ್ನಿ ಮುಗಿಸಿದ. ನಂತರ ಜಮದಗ್ನಿಗೆ ಯಾವ ಕೊನೆಯ ಮಗ ಪರಶುರಾಮನ ಮ್ಯಾಗ ವಿಶ್ವಾಸ ಇತ್ತು. ಕೈಲಾಸದಲ್ಲಿ ತಪಸ್ಸಿಗೆ ಕೂತಾನ ಯಾರು? ಜಮದಗ್ನಿ. ಯಾರು ಯಾರು ಜಮದಗ್ನಿ ಎಲ್ಲಿ ಇಲ್ಲಿದ್ದಾನಲ್ಲ, ಪರಶುರಾಮ ಕೈಲಾಸದಲ್ಲಿ ತಪಸ್ಸಿಗೆ ಕೂತಾನ. ಆ ಪರಶುರಾಮನನ್ನು ಕೂಗಿದಾಗ ಆ ಕೂಗ ಅಲ್ಲಿ ಪರಶುರಾಮನಿಗೆ ಕೇಳ್ತಂತ ಕೈಲಾಸದಿಂದ ಬಂದು ಕೈ ಮುಕ್ಕೊಂಡು ನಿಲ್ತಾನ. ನಿಂತು, ಅಪ್ಪ ನಿನ್ನ ಆಜ್ಞೆ ಏನು ಅಂತ ಕೇಳಿದಾಗ ಮೂವರು ತಮ್ಮಂದಿರು ಹೋಗಿದ್ರು. ಎಲ್ಲ ಆಶ್ರಮದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹ್ಯಾಂಗ ಗೊಂಬೆಗಳು ನಿಂತಾವ ಹಂಗ ನೋಡ್ಕೋತ ನಿಂತಾರೆ, ಯಾರಿಗೂ ಮಾತನಾಡಲಿಕ್ಕೆ ಶಕ್ತಿ ಇಲ್ಲ, ತ್ರಾಣಿಲ್ಲ. ಆವಾಗ ಜಮದಗ್ನಿ ಹೇಳ್ತಾನ ಪರಶುರಾಮನಿಗೆ, ನಿನ್ನ ತಾಯಿಯಂತ ತಪ್ಪು ಮಾಡಿದ್ದಾಳ, ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ತಂದೆಯ ಮಾತನ್ನು ನೀನು ಪಾಲಿಸ್ತಿ ಅಂದ್ರೆ ನೀನು ಉಳಿತಿ, ಇಲ್ಲಂದ್ರೆ ನಿಮ್ಮ ತಮ್ಮರ ಗತಿ ನಿನಗೆ ಆಗ್ತದಂತ ಹೇಳಿದಾಗ ಪರಶುರಾಮ ತಂದೆಯ ಆಜ್ಞೆನೇ ಪಾಲನೆಗಾಗಿ ಏನು ಮಾಡಿದ ಅಂದ್ರೆ ತಾಯಿಯ ರುಂಡವನ್ನು ಕತ್ತರಿಸ್ತಾನೆ. ಆವಾಗ ಜಮದಗ್ನಿ ಸಮಾಧಾನದಿಂದ ಮಗನಿಗೆ ಕೇಳ್ತಾನೆ, ಯಾವಾಗ ನನ್ನ ಮಾತಿನ ಪಾಲನೆಯನ್ನು ನೀನು ಮಾಡಿದಿ ಅಂದ ಮೇಲೆ ನಿನಗೇನು ವರ ಬೇಕು ಕೇಳು ಅಂದ. ಜಮದಗ್ನಿಗೆ ಶಾಪ ಕೊಡುವ ಶಕ್ತಿನೂ ಇತ್ತು, ಅದನ್ನು ವಿಮೋಚನೆ ಮಾಡುವಂಥ ಶಕ್ತಿನೂ ಇತ್ತು. ನಾವು ಯಾರಿಗಾದರೂ ಶಾಪ ಕೊಡ್ತೀವಿ, ಆದರೆ ವಿಮೋಚನೆ ಮಾಡುವಂಥ ಶಕ್ತಿ ನಮಗಿರೋದಿಲ್ಲ. ಆವಾಗ ಜಮ ಯಾರು ಪರಶುರಾಮ ಕೇಳ್ತಾನೆ, ಅಪ್ಪ ನನಗೇನು ಬೇಕು ಅಂತಂದ್ರೆ ನನಗೆ ಮೊದಲ ನಾನು ಮಾಡಿದಂಥ ಪಾಪ ಏನು, ತಾಯಿಯನ್ನು ಕೊಲೆ ಮಾಡಿನಲ್ಲ, ಅದು ಮ ಘೋರವಾಗಿರತಕ್ಕಂಥ ಪಾಪದ, ಅದಕ್ಕೆ ನನಗೆ ನೀನು ದಾರಿ ತೋರಿಸು, ಮಾರ್ಗದರ್ಶನ ಮಾಡು, ಆ ಪಾಪದಿಂದ ಮುಕ್ತಮಾಗುವಂತೆ ಮಾಡು. ಎರಡನೆಯದು, ಯಾವ ನನ್ನ ತಾಯಿ ಇವತ್ತ ಇಲ್ಲದಂತಾಗ್ಯಾಳಲ್ಲ, ಆ ತಾಯಿಗೆ ಮರುಜನ್ಮವನ್ನು ಕೊಡಬೇಕು. ಅಷ್ಟೇ ಅಲ್ಲ, ಯಾವ ಕೋಪ ನಿನ್ನಲ್ಲಿ ವಾಸ ಮಾಡಿದ ಆ ಕೋಪ ನಿನ್ನಿಂದ ಹೋಗಬೇಕು. ಈ ಮೂರು ವರಗಳನ್ನು ಕೊಡಬೇಕು ಅಂತಂದಾಗ ತನ್ನ ಕಮಂಡಲದಲ್ಲಿ ಇರ್ತಕ್ಕಂಥ ನೀರನ್ನು ಸಿಂಪಡಿಸಿದಾಗ ಆ ನಾ ಮೂರು ಜನ ಮಕ್ಕಳು ರೇಣುಕಾ ಮತ್ತು ಅವನಲ್ಲಿ ಇರತಕ್ಕಂಥ ಕೋಪ ನಾಶ ಆಯಿತು ಅಂತ ಈ ರೇಣುಕಾ ತಾಯಿಯ ಚರಿತ್ರೆಯಲ್ಲಿ ಏನು ಬರ್ತದೋ ಅದಕ್ಕೆ ಬದುಕಿನೊಳಗೆ ಒಂದು ಹೆಜ್ಜೆಯನ್ನು ಇಡಬೇಕಾದ್ರೆ ನಾವು ಸ್ವಲ್ಪ ವಿಚಾರ ಮಾಡಿ ಹೆಜ್ಜೆ ಇಡಬೇಕು. ಒಂದು ಮಾತು ಆಡಬೇಕಾದ್ರೆ ನೂರು ಸಾರಿ ವಿಚಾರ ಮಾಡಿ ಮತ್ತೊಬ್ಬರಿಗೆ ಮಾತಾಡ್ಬೇಕು. ಒಂದು ಮಾತು ಆಡ್ಬೇಕಾದ್ರೆ ನಾವು ಹಂಗಲ್ಲ. ಎಷ್ಟು ಮನಸ್ಸಿಗೆ ನೋವು ಮಾಡಿವಿ, ಎಷ್ಟು ಜನರಿಗೆ ಕೆಟ್ಟ ಮಾಡಿವಿ, ಅದನ್ನು ಅರಿವಿನಲ್ಲಿ ಇಟ್ಟುಕೊಂಡು ಬದುಕಬೇಕಾಗಿದ್ದರೆ ಗುರುಕರುಣೆ ಅನ್ನುವಂಥದ್ದು ಬಹಳ ಅವಶ್ಯದ. ಗುರು ಸನ್ನಿಧಿ ಅನ್ನೋದು ಬಹಳ ದೊಡ್ಡದು. ನಿಮ್ಮ ಊರು ಸಣ್ಣದಿರ್ಬೋದು, ಇಷ್ಟೆಲ್ಲ ಜನರಿಗೆ ಕರೆಸಿ ಅತಿಥಿ ಸತ್ಕಾರ ಮಾಡ್ತೀರಿ, ನಿತ್ಯದೊಳಗೆ ದಾಸೋಹ ಮಾಡ್ತೀರಿ, ಅದರ ಖರ್ಚು ಭಾಳ ಇರ್ತದೆ. ಅವರು ಅತಿಥಿಗಳಾಗಿ ಬಂದವರೇ ನಿಮಗೆಲ್ಲ ಕೊಟ್ಟು ಹೋಗ್ತಾರೆ ಈ ದಾಸೋಹಕ್ಕಾಗಿ. ಈ ಗ್ರಾಮದಲ್ಲಿರ್ತಕ್ಕಂಥವ್ರು ಎಷ್ಟೋ ಜನ ಹೆಸರು ಬರ್ಸಿರಿ, ಇನ್ನೂ ಕೊಡದೇ ಇರತಕ್ಕಂಥವ್ರು ಇರ್ಬೋದು. ಅದಕ್ಕೆ ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡಂತಾರೆ. ದಾನ ಮಾಡುವಂಥ ಅವಕಾಶ ನಾವು ಮನೆಗೆ ಕರೆಸ್ಕೊಳ್ಳೋದಲ್ಲ, ಅವಕಾಶ ಸಿಕ್ಕಾಗ ಪುಣ್ಯದ ಕೆಲಸಗಳನ್ನು ಮಾಡಬೇಕಾಗ್ತದೆ.
ನಮ್ಮ ಮನೆತನ ಧರ್ಮ ಮಾಡ್ರಿ ಅಂತ ಬಂದರೂ ಕೂಡ ನಮಗೆ ಧರ್ಮ ಮಾಡ್ಲಿಕ್ಕಾಗೋದಿಲ್ಲ ಅಂತ ನಾವು ಮನಸಾಪೂರ್ವಕ ಪಾಪದ ಕೆಲಸ ಮಾಡ್ತೀವಂತ. ಅದಕ್ಕೆ ಪಾಪದಿಂದ ಏನಾಗ್ತದಂದ್ರೆ ದುಃಖದ, ಪುಣ್ಯದಿಂದ ಸುಖ ಶಾಂತಿ ನೆಮ್ಮದಿ ಇರ್ತದೆ. ನಾನು ನಾಳೆ ನಂದು ಇಂಗ್ಲೀಶ್ವರಕ್ಕೆ ಮತ್ತೆ ಪ್ರವಚನ ಪ್ರಾರಂಭದ. ನಾಳೆ ನಾ ಇಲ್ಲ ಅಂದ್ರೆ ಪುರಾಣ ಇಲ್ಲ ಆಗ್ತದಂತ ತಿಳ್ಕೊಬೇಡ್ರಿ. ತದ್ದೇವಾಡಿಯಿಂದ ಒಳ್ಳೆಯ ನಮಗಿಂತ ಚಲೋ ಹೇಳ್ತಕ್ಕಂಥ ಪುರಾಣಿಕರು ಮತ್ತು ಬರ್ತಾರೆ. ನಿಮ್ಮದು ಎಂಥ ಪುಣ್ಯ ಅಂದ್ ನೋಡ್ರಿ. ನಮ್ಮದಾದಿಂದ ಮತ್ತೆ ಒಬ್ಬರು ಹೊಸ ಪುರಾಣಿಕರು ನಿಮ್ಗೆ ಸಿಗ್ತಾರಂದ್ರೆ ನಿಮ್ಮದು ಒಂದು ಪುಣ್ಯನೇ ಅಂತ. ಯಾಕಂದ್ರೆ ಚೇಂಜಸ್ ಬೇಕ್ರಿ. ಯಾವುದು ಉಣ್ತೀವಿ ಅದನ್ನು ಉಂಡ್ರೆ ಬೇಜಾರಾಗ್ತದೆ. ಯಾರ ಮುಖದಿಂದ ಕೇಳ್ತೀವಿ ಅವ್ರ ಮುಖದಿಂದ ಕೇಳಿದ್ರೆ ಎಷ್ಟೇ ಚಲೋ ಹೇಳಿದ್ರು ಸ್ವಲ್ಪ ಬೇಜಾರಾಗ್ತದೆ. ಅದರೊಳಗೆ ಬದಲಾವಣೆ ಆಗೋದದ. ನಾಳೆ ನಾನು ಹೋಗ್ತಾ ಇದ್ದೀನಿ. ಮೂರು ನಾಲ್ಕು ದಿನ ನಮ್ಮ ಬಸವರಾಜ ಪಾಟೀಲ್ ಅವರು ಕೂಡ ಅವ್ರ ಮನೆಯಲ್ಲಿ ಪ್ರಸಾದ ಮತ್ತು ನಮ್ಮ ದಿನ ಸ್ನಾನಕ್ಕೆ ವ್ಯವಸ್ಥೆ ಮಾಡಿದ್ರು. ಅವ್ರ ಮನೆಯಲ್ಲಿ ನಾಷ್ಟ. ಇವರೆಲ್ಲ ನಮ್ಮ ಬಸಣ್ಣ ಶರಣರು ಭಾಳ ಜನ ನಾಲ್ಕಾರು ದಿನ ನಮಗೆಲ್ಲ ರೀತಿಯಿಂದ ತಾವೆಲ್ಲ ವ್ಯವಸ್ಥೆ ಮಾಡಿದ್ದೀರಿ. ಮತ್ತು ಎಷ್ಟೋ ಜನ ಕಾಣಿಕಾ ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದು ಆಗಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿಯವರೆಗೆ ನಮ್ಮ ಶ್ರೀವರ್ಧನ ಶಿಕ್ಷಕರು, ನಮ್ಮ ಸಂಗಯ್ಯಪ್ಪಗಳು ನೋಡ್ರಿ ಎಂಥ ಮಾತು ಹೇಳಿದ್ರು ಅವರು. ಅವ್ರು ಹೇಳಿದಂಥ ಮಾತುಗಳು ನಮಗೆ ನೆನಪಿಡಬೇಕು. ಮಂದಿ ಬೇಯ್ದಿದ್ರು ಅಂದ್ರೆ ಬರೀ ನೆನಪಿರ್ತಾವ್ರಿ ಅವು. ಮತ್ತೆ ಯಾರು ಸತ್ತಾಗ ಹೆಣದ ಮ್ಯಾಗ ಮತ್ತೆ ಅವು ನೆನಪು ತೆಗೆದು ಹೊಳ್ತಿರ್ತಾವೆ. ಚಲೋ ಮಾತು ನೆನಪು ಉಳಿಯಲ್ಲ. ಈ ಊರು ಸುದ್ದಿ ಹೇಳಲ್ಲ, ಆ ಕಡೆ ನಮ್ಮ ಕಡೆ ಹೇಳ್ತೀನಿ. ಅದಕ್ಕೆ ಮಹಾತ್ಮರು ಬಂದು ನಿಮ್ಮ ಸನ್ನಿಧಿಗೆ ಬಂದು ಏನೇನು ಹೇಳ್ತಾರೆ ಅವುಗಳನ್ನು ಬದುಕಿನಲ್ಲಿ ಅಳವಡಿಸ್ಕೊಡ್ರಿ. ಇದು ಒಂದು ವರ್ಷಕ್ಕೆ ಸೀಮಿತ ಆಗಬಾರ್ದು, ಇದು ಬೆಳಿಬೇಕು. ಇದೆಲ್ಲ ವ್ಯವಸ್ಥೆ ನೋಡಿದ್ರೆ ಮುಂದಿನ ವರ್ಷ ಪುರಾಣ ಮಾಡಬಾರ್ದು ಅಂತ ಅನ್ನಿಸ್ತದ ಖರೆ, ಆದರೂ ಬಿಡಬಾರ್ದು. ಕೆಲಸ ಗುರುಗಳ ಕೆಲಸ, ಉಪದೇಶಕರ ಕೆಲಸ ಎಲ್ಲಿರ್ತದಂದ್ರೆ ಕಸಬಾರಿಗೆ ಕೆಲಸ ಎಲ್ಲಿ ಅದ್ರಿ? ಕಸಬಾರಿಗೆ ಎಲ್ಲಿ ಹೊಲಸದ ಅಲ್ಲಿ ಕಸಬಾರಿಗೆ ಕೆಲಸ ಅದ. ಮತ್ತು ಹಂಗೆ ಸಂಸ್ಕಾರದ ಕೊರತೆ ಎಲ್ಲಿ ಅದ ಅಲ್ಲಿ ಗುರುಗಳ ಉಪದೇಶ ಅದ. ನಿಮಗೆ ಸಂಸ್ಕಾರ ಇಲ್ಲ ಅಂತಲ್ಲ, ನೀವು ಪಕ್ಕ ಒಕ್ಕಲಿಗರದಿರಿ. ಇನ್ನ ಈಗ ಒಬ್ಬ ಮುತ್ತೆ ಬಂದಿದ್ದ ಗಂಡು ಗಚ್ಚಿ ಹಾಕೊಂಡ ಮ್ಯಾಗ ಬಂದನ ಅವ ಕರೆ ಒಕ್ಕಲಿಗ, ಹೌದಿಲ್ರಿ? ಒಕ್ಕಲತನ ಬಹಳ ಶ್ರೇಷ್ಠ ಜಗತ್ತಿನೊಳಗೆ, ಅದರಷ್ಟು ಶ್ರೇಷ್ಠವಾದದ್ದು ಮತ್ತೊಂದಿಲ್ಲ. ಅದಕ್ಕೆ ಬಸವಣ್ಣನವರು ಹೇಳಿದ್ರು, ಆರಂಭ ಮಾಡುವೆನು ಗುರುಪೂಜೆಗೆಂದು. ಆರಂಭ ಅಂದ್ರೆ ಒಕ್ಕಲ್ತನನೇ ರೀ ಮೊದಲು ಫಸ್ಟ್. ಒಕ್ಕಲಿಗನಷ್ಟು ಶ್ರೇಷ್ಠ ಜಗತ್ತಿನೊಳಗೆ ಮತ್ತಾರೂ ಇಲ್ಲ. ಮತ್ತು ಕಳವು ಮಾಡವಾಗಬಾರ್ದು. ಮಗ್ಗಲು ಹೊಲಂದು ಕಳವು ಮಾಡೋದು, ತನ್ನ ಹೊಲಂದು ಹಾಗೆ ಇಡೋದಲ್ಲ. ಒಕ್ಕಲಿಗ ಅಂದ್ರೆ ತನ್ನ ಹೊಲಂದೇ ಬಳಸಬೇಕೇ ವಿನ ಮತ್ತೊಬ್ಬರ ಹೊಲದ ಎಷ್ಟು ಕಾಳಜಿ ಮಾಡ್ಬೇಕಂತ ತನ್ನ ಹೊಲದ ಬಗ್ಗೆ ಎಷ್ಟು ಕಾಳಜಿ ಅದ ಮತ್ತೊಬ್ಬರ ಬಗ್ಗೆನೂ ಅಷ್ಟೇ ಕಾಳಜಿ ಇದ್ದಾಗ ಅವ ಕರೆ ಒಕ್ಕಲಿಗ ಆಗ್ತಾನೆ. ಅದು ಒಕ್ಕಲಿಗರ ಊರದ ದುಡಿಮೆ ಮ್ಯಾಗ ನೀವೆಲ್ಲ ಬದುಕಿದ್ದೀರಿ ಪುಣ್ಯಾತ್ಮರೇ. ಇಂಥ ಕಾರ್ಯಗಳು ಸದಾ ನಡೀಲಿ ಅಂತ ನಾನು ಇವತ್ತಿನ ದಿವಸ ಇದು ಕೊನೆ ಪ್ರವಚನ. ನಾಳೆ ಬೇರೆ ಪುರಾಣಿಕರು ಬರ್ತಾರೆ, ಇಲ್ಲಿ ನಡೀತದೆ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರ್ರಿ. ಇಲ್ಲಿ ಪ್ರಸಾದದ ಖರ್ಚು ಇರ್ತದೆ ನೋಡ್ರಿ, ದಿನ ಎಷ್ಟು ಖರ್ಚದ ಗೊತ್ತಿಲ್ಲ. ಹ್ಞೂ ಹಿಂಗೆ ಮಾಡೋದು ಮನೆ ಕಡೆ ಹೋಗಿಬಿಡೋದು, ಹಂಗೆ ಆಗಬಾರ್ದು.
ಯಾಕಂದ್ರೆ ಅದ್ರ ಖರ್ಚು ಭಾಳ ಅದ. ಮತ್ತು ಪುರಾಣಿಕರಿಗೆ ಕೊಡ್ಬೇಕಾಗ್ತದೆ. ಇದೆಲ್ಲ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಮೈಕ್ ಸೆಟ್ನವ್ನಿಗೆ ಕೊಡ್ಬೇಕು, ಮತ್ತು ಸಂಗೀತ ಕಲಾವಿದರಿಗೆ ಕೊಡ್ಬೇಕು, ಮತ್ತು ಪುರಾಣಿಕರಿಗೆ ಕೊಡ್ಬೇಕು, ಮತ್ತು ಎಲ್ಲ ಖರ್ಚು ಇರ್ತದೆ. ಅದಕ್ಕೆ ದಯಮಾಡಿ ಎದಕ್ಕಾರ ಖರ್ಚು ಮಾಡ್ತೀವಿ ರೀ, ಕುಡಿಯೋದಕ್ಕೆ ತಿನ್ನೋದಕ್ಕೆ. ಒಂದು ಡಾಬಾಕ್ ಹೋದನಂದ್ರೆ ಹತ್ತು ಹತ್ತು ಸಾವಿರ ಖರ್ಚು ಮಾಡ್ತಾರೆ. ಏನು ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ಮಾಡ್ತೀವಿಲ್ಲ. ಮತ್ತು ಪುಣ್ಯದ ಕೆಲಸಕ್ಕೆ ಯಾಕೆ ಮಾಡಬಾರ್ದು? ಪುಣ್ಯನೇ ಬರ್ತದೆ, ಮಾಡಲೇಬೇಕಾಗ್ತದೆ. ಅದಕ್ಕೆ ನಮ್ಮ ಗಿರೀಶ್ ಗೌಡರು, ಹೂಗಾರ್ ಬಸಣ್ಣವ್ರು ದಿನ ಹೇಳ್ತಾರೆ, ಕೊಡ್ರಿ ಕೊಡ್ರಿ ಅಂತಾರೆ. ಬರಸೋರು ಎಲ್ಲರೂ ಕೊಟ್ಟರೆ ಎಲ್ರಿ, ಏನೋ ಉಳ್ದಾರ. ಹ್ಞೂ ಬರಿಸಿ ಬಿಡ್ಬಾಡ್ರಿ, ಕೊಡ್ರಿ. ಇನ್ನೂ ಕೊಡದೇ ಇರ್ತಕ್ಕಂಥವ್ರು ನಿಮಗೆ ಎಷ್ಟು ಸಾಧ್ಯ ಅದ ಕಜ್ಜ ಮಾಡಿ ತಂದು ಕೊಡ್ರಿ. ಮತ್ತು ಉಡಿ ತುಂಬ ಕಾರ್ಯಕ್ರಮ ಹೇಳಿದ್ರಲ್ಲ, ಅದು ಮಾಡ್ಕೊರೇವ. ಎಲ್ಲಮ್ಮನ ಉಡಿ ತುಂಬಿ ಬರ್ತೀರಿ ನೀವೇ ಎಲ್ಲಮ್ಮ, ನಮ್ಮ ದೃಷ್ಟಿಯೊಳಗೆ ನೀವೇ ಎಲ್ಲಮ್ಮ. ಎಲ್ಲಮ್ಮ ಗುಡಿಯೊಳಗದಾಳ ಅಂತಲ್ಲ, ಒಬ್ಬ ಸದ್ಗೃಹಿಣಿ ಒಳ್ಳೆಯ ತಾಯಿ ಇದ್ಲು ಅಂದ್ರೆ ಆಕೆ ಎಲ್ಲಮ್ಮನ ಸ್ವರೂಪನೇ ಅಂತ ನಾವು ನೋಡಬೇಕಾಗ್ತದೆ. ಅದಕ್ಕೆ ಸ್ತ್ರೀ ಶಕ್ತಿ ಭಾಳ ದೊಡ್ಡದದ. ನಿಮ್ಮದ ಯಾವ ಬಸ್ನ್ಯಾಗೂ ನಿಮ್ಮದೇ, ಎಲ್ಲಿ ನೋಡ್ತಿ ಎಲ್ಲ ನಿಮ್ಗೆ ವ್ಯವಸ್ಥೆ ಅದ, ನಮಗೆ ಏನೇನೂ ಇಲ್ಲ. ಹ್ಞೂ ಅದಕ್ಕಾಗಿ ಉಡಿ ತುಂಬ ಕಾರ್ಯಕ್ರಮ ಅದನ್ನು ಮಾಡಿರಿ, ಅದರಿಂದ ನಿಮ್ಗೆ ಒಳ್ಳೇದಾಗ್ತದೆ. ಬೇರೆ ಕಡೆ ಎಲ್ಲ ಮಳೆಯಾಗಿ ಬೆಳೆ ಕೆಡ್ಸಕತ್ತೆ, ನಿಮ್ಮ ಊರಿಗೆ ಮಳೆ ಬಂದಿಲ್ಲ, ಮತ್ತು ಪುಣ್ಯ ಅಲ್ಲ, ಮಳೆ ಬಂದು ಕೆಲ ಒಟ್ಟು ಹಾಳಾಗಿತ್ತಂದ್ರೆ ಏನು ಮಾಡ್ತಿದ್ರಿ? ಅದಕ್ಕೆ ದಯಮಾಡಿ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಪುಣ್ಯ ಪಡ್ಕೋರಿ ಅಂತ ಹೇಳ್ತಾ ನನ್ನ ಪ್ರವಚನಕ್ಕೆ ವಿರಾಮ ಮಾಡ್ತಾಯಿದ್ದೆ.
ಹಲೋ, ಈಗ ತಾನೇ ಮಾತಾಡಿರ್ತಕ್ಕಂಥ ಶ್ರೀ ಸಂಗಯ್ಯ ಸ್ವಾಮಿಗಳು ಹಿರೇಮಠ ಶಿಕ್ಷಕರು ಚಿಕ್ಕಮದ ಚಿಕ್ಕಮದಲೂರವರು ಒಂದು ಸಂಗೀತ ಮತ್ತು ಕೆಲವೊಂದು ವಿಚಾರಗಳನ್ನು ವ್ಯಕ್ತಪಡಿಸಲಿದ್ದಾರೆ. ಮತ್ತೊಮ್ಮೆ ಅವರಿಗೆ ಮಾತಾಡಲು ಅವಕಾಶವನ್ನು ನೀಡತಕ್ಕಂಥದ್ದು.
ಶರಣರು ಹೇಳಿದ ನಂತರ ನನಗೊಂದು ಎರಡು ಮಾತು ಆಡ್ಬೇಕಂತ ಅನಿಸ್ತು. ಏನಿಲ್ಲ, ದಾನ ಧರ್ಮ ಯಾಕೆ ಬೇಕಪ್ಪ ಅನ್ನೋದಕ್ಕೆ ಅವರು ಒತ್ತಿ ಒತ್ತಿ ಹೇಳಕತ್ತಾರ. ಅವ್ರು ಒಂದು ಮಾತು ವ್ಯಕ್ತಪಡಿಸಿದ್ರು. ಎಲ್ಲ ವ್ಯವಸ್ಥೆ ನೋಡಿದ್ರೆ ನನಗೆ ಪುರಾಣ ಏನ ಒಂದು ನೆಕ್ಸ್ಟ್ ವರ್ಷ ಬೇಡ ಅನ್ನೋ ಮಾತನ್ನ ವ್ಯಕ್ತಪಡಿಸಿದ್ರು ಅವರು. ಅದಕ್ಕೆ ಅಂಥದ್ದೆಲ್ಲ ಏನು ಬೇಡ. ಅದು ಯಾಕಪ್ಪ ಅಂತಂದ್ರೆ ಮಠಗಳಿಗೆ ಹೋಗ್ಬೇಕಾದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾವುದೇ ರೀತಿ ಖಾಲಿ ಕೈಲಿ ಹೋಗ್ಬಾರ್ದು. ಯಾಕಂದ್ರೆ ದೇವ್ರೇನಂತ, ದೀಪ ಇಲ್ಲ ಧೂಪಿಲ್ಲ ಬಂದಿ ನನ್ನ ಗುಡಿಗೆ, ಹೊರ ಇಲ್ಲ ಶಾಪ್ ಇಲ್ಲ ಹೋಗಿ ನಿನ್ನ ಮನೆಗೆ ಅಂತನಂತ. ಅದಕ್ಕೆ ದೀಪ ಧೂಪ ತಗೊಂಡೆ ದೇವ್ರ ಗುಡಿಗೆ ಹೋಗ್ತೀವಿ. ಹಂಗ ನಾವು ಮಠಕ್ಕೆ ಬರ್ಬೇಕಾದ್ರೆ ಯಾವಾಗ್ಲೂ ಖಾಲಿ ಕೈಲಿ ಬರಬಾರ್ದು. ಅದಕ್ಕಾಗಿ ಒಂದು ಹಾಡ ಹಾಡಕ್ಕೆ ಇಷ್ಟಪಡ್ತೀನಿ.